ಗಣಪತಿ ಮಾಡ್ತಾರಲ್ಲ. ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಈ ಗಣಪತಿ ಎಲ್ಲ?
ಒಂದು 30 ಮತ್ತು ಇದು ಮಾಡೋಕ್ಕಾಗ್ತಿಲ್ಲ.
ಓಹೋ, ಇದ್ರಂಗೆ ಮಾಡುದಾ? ಮಕ್ಕಳ ದಂಗಿ ತಕೊಂಡಿತ್ತಲ್ಲ, ಅದಕ್ಕೆ ಅವ್ರು ಚಾಕ್ಲೇಟ್ ಕೊಟ್ಟಿದ್ರು.
ಸಬ್ಸ್ಕ್ರೈಬ್ ಮಾಡಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಶು ಸರ್ವಧಾ. ನೋಡ್ತಾ ನೋಡ್ತಾ ಗಣೇಶನ ಹಬ್ಬ ಬಂತು. ಇವತ್ತು ನಾನು ಎಲ್ಲಿಗೆ ಹೊರಟಿದ್ದೆ ಗೊತ್ತಾ? ಗಣಪತಿಯನ್ನು ನೋಡಲಿಕ್ಕೆ. ಪ್ರತಿ ವರ್ಷ ಗಣಪತಿನ ನೋಡಲಿಕ್ಕೆ ಗಣಪತಿನ ಎಲ್ಲಿ ಎಲ್ಲಿ ಕೂರಿಸಿರ್ತಾರಲ್ಲ ಅಲ್ಲಿಗೆ ಹೋಗ್ತಾ ಇದ್ದೆ. ಆದರೆ ಈ ವರ್ಷ ಅದಕ್ಕೂ ಮುಂಚಿತವಾಗಿ ನಾನು ಗಣಪತಿನ ಮಾಡುವಲ್ಲಿಗೆ ಹೋಗಿ ನೋಡ್ಕೊಂಡು ಬಂದೆ. ನಾನು ಏನೆಲ್ಲ ನೋಡ್ಕೊಂಡು ಬಂದೆ, ಏನೆಲ್ಲ ಕೇಳ್ಕೊಂಡು ಬಂದೆ ಅಂತ ನಿಮಗೂ ಗೊತ್ತಾಗಬೇಕಾ? ಹಾಗಾದರೆ ಈ ವಿಡಿಯೋನ ಫುಲ್ ನೋಡಿ. ಎಲ್ಲರಿಗೂ ನಮಸ್ಕಾರ, ನಾನು the wonder girl Akshu. ಈ ವಿಡಿಯೋನ ಫುಲ್ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಹ ಮಾಡಿಬಿಡಿ. ಇನ್ನೊಂದೇನು ವಿಷಯ ಗೊತ್ತಾ? ಈ ವಿಡಿಯೋನ ಫುಲ್ ನೋಡಿ, ಆವಾಗಲೇ ನಿಮಗೂ ಗೊತ್ತಾಗತ್ತೆ. ಹಬ್ಬ ಅಂದರೆ ಹೊಸ ಬಟ್ಟೆ ಆಗಲೇಬೇಕು. ಅದಕ್ಕೆ ನಾನು ಮತ್ತು ನಮ್ಮಮ್ಮ ಫಸ್ಟಿಗೆ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ಬಟ್ಟೆ ಶಾಪಿಗೆ ಹೋದ್ವಿ. ನಾವೇನೆಲ್ಲ ತೊಗೊಂಡ್ವಿ ಗೊತ್ತಾ? ಹಾಂ, ನಾವೇನೆಲ್ಲ ತೊಗೊಂಡ್ವಿ ಅಂತ ಹಬ್ಬದ ದಿನ ಹಾಕ್ಕೊಳ್ತೇವಲ್ಲ, ಆವಾಗಲೇ ನೋಡಿ. ಇದು ಹಬ್ಬಕ್ಕೆ ಅಂತ ಮಕ್ಕಳಿಗೆ ತಗೊಂಡಿರೋ ಬಟ್ಟೆ. ನಮ್ಮಮ್ಮನೇ ಫುಲ್ ಸೆಲೆಕ್ಷನ್ ಮಾಡಿದರು. ಅದು ಕೊಡಿ, ಇದು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಹೇಳಿ. ಆ್ಯಂಡ್
ಈಗ ಗಣಪತಿ ಹಬ್ಬ ಬಂತಲ್ಲ, ಅದಕ್ಕೆ ಒಂದು ಅಂಗಿ ತಗೊಂಡು ಬಂದದ್ದು.
ಮಕ್ಕಳದಂಗಿ ತಕೊಂಡಿತ್ತಲ್ಲ, ಅದಕ್ಕೆ ಅವ್ರು ಚಾಕ್ಲೇಟ್ ಕೊಟ್ಟಿದ್ರು. ಮೂರು ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ಟರೆ ಆತಿಲ್ಲ ಅನ್ಕೊಂಡು ಹೇಳಿ ಚಾಕ್ಲೇಟ್ ನಾನೇ ತಿಂತಿದ್ದೆ. ಹಾಂ ಹಾಂ ಎಸ್, ನಾನು ಇವಾಗ ಎಲ್ಲಿದ್ದೆ ಗೊತ್ತಾ? ಗಣಪತಿ ಮಾಡ್ತಾರಲ್ಲ ಅಲ್ಲಿದ್ದೆ. ಇದು ಮಟ್ಪಾಡಿಯಿಂದ ನಾನು. ಇಲ್ಲೆಲ್ಲ ರೆಡಿ ಆಗ್ತಾ ಇತ್ತು, ಪೇಂಟಿಂಗ್ ಮಾಡ್ತಾಯಿದ್ದೆ. ನಾ ಇಲ್ಲಿಗೆ ಮೊನ್ನೆ ಬಂದಿದ್ದೆ. ಅದೇ ನಾನು ಇವಾಗ ಬಂದಿದ್ದೇನೆ ಗಣಪತಿ ಹತ್ರ. ಇದು ನೋಡಿ ಎಷ್ಟು ದೊಡ್ಡದಿತ್ತಲ್ಲ. ಇದಿನ್ನೂ ಎಲ್ಲ ಕಂಪ್ಲೀಟ್ ಆಗಲಿಲ್ಲ, ಅದು ಒಂದು 3-4 ಕಂಪ್ಲೀಟ್ ಆಗಿದೆ. ನಾನು ಮೊನ್ನೆ ಹಿಂಗೆ ಪಾಸ್ ಆಗ್ತಾ ಇಪ್ಪತ್ತಿಂಗೆ ಇಲ್ಲಿ ನಾನು ಗಣಪತಿನ ಕಂಡಿದ್ದೆ. ಆವಾಗೆಲ್ಲ ಗಣಪತಿ ಖಾಲಿ ವೈಟಲ್ಲಿತ್ತು, ಒಂದೇ ಬೇಸ್ ಮಾತ್ರ ಹಾಕಿದ್ರು. ಇವಾಗ ಎಲ್ಲ ಕಲರ್ಫುಲ್ ಗಣಪತಿ, ಎಲ್ಲ ಕಲರ್ ಕಲರ್ ಆಗಿದೆ. ಹಾಗೆ ಮಾತಾಡ್ಸ್ಕೊಂಡು ಹಪ್ಪ ಅಂತೇಳಿ ಹೇಳಿ ಬಂದೆ. ಇವರು ಇದೆಲ್ಲ ಕೈಯಲ್ಲೇ ಮಾಡಿರುವಂಥದ್ದು ಗಣಪತಿ. ನಾನು ಅವರನ್ನೇ ಮಾತಾಡಿಸ್ದೆ. ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಈ ಗಣಪತಿ ಎಲ್ಲ?
ಒಂದು 32 ವರ್ಷ ಆಯ್ತು. 32 ವರ್ಷ ಆಯ್ತು.
ವಾ ವಾ.
ಹೌದು.
ಇದಕ್ಕೆಲ್ಲ ಇನ್ನು ಹುಬ್ಬಲ್ಲ ಹಬ್ಬಕ್ಕೆ ಬಾಕಿ ಅಲ್ಲ?
ಹಬ್ಬಕ್ಕಿತ್ತು, ನಾಮ ಅಂತ ಆಗಲಿಲ್ಲ, ಆಗ್ಬೇಕಷ್ಟೇ.
ತುಂಬ ಕೆಲಸ ಬಾಕಿ ಇತ್ತು.
ಇದಕ್ಕೆ ತುಂಬ
ಒಂದು ಎರಡು ಮೂರು ಅಷ್ಟು ಆಯ್ತು, ಫಿನಿಶ್ ಆಯ್ತು ಈಗ. ನಾಳೆಗೆ ಒಂದು ಸಾಯಂಕಾಲ ತನಕ ಎಲ್ಲ ಫಿನಿಶ್ ಆಗುತ್ತೆ.
ಆಯ್ತು.
ನಾಳೆ.
ನಾಡಿದ್ದೆಲ್ಲ ಬಂದು ಬೆಳಗಿನ ಬತ್ರಲ್ಲ, ಇಲ್ಲಿಂದನೇ ತಗೊಂಡು ಹೋಗೋದೆಲ್ಲ?
ಇಲ್ಲಿ, ಹೌದು. ಎಲ್ಲ ಇದು ಎರಡು ಗಣಪತಿ ಮುಂಚೆ ಹೋತ್ ನಮ್ದು. 18 ಗಣಪತಿ ಇತ್ತು.
ಇದು ಎಲ್ಲಿಗೆ ಹೊತ್ತು ಗಣಪತಿ?
ಇದಕ್ಕೆ ಇಲ್ಲಿಗೆ, ಕೆಂಜೂರಿಗೆ.
ಕೆಂಜೂರು.
ಕೆಂಜೂರು.
ಅದು?
ಸಾರ್ವಜನಿಕ. ಇದು ಬಂಡಿ ಮಠ ಸಾರ್ವಜನಿಕ.
ಬಂಡಿ ಮಠ.
ಹೌದು, ಇದು ನಮ್ಮ ಮಟ್ಪಾಡಿ ಸಾರ್ವಜನಿಕ ಅಲ್ಲಿ ಉಂಟು.
ಹಾ, ಇದು ನಮ್ದು ಮರ್ಪಾಡಿದು.
45ನೇ ವರ್ಷ.
47 ಅಲ್ದ?
45.
ಐದಾ?
45.
ಇದು ಹೀಗೆ ಮಾಡು ಕೇಳೋದ ನಿಮ್ಮ ಹತ್ರ?
ಅಲ್ಲ, ಅದು ನಾನು ಮಾಡೋದು. ಅದು ಅಪ್ಪ ಅಮ್ಮ ಆಶ್ರಮ ಅದು, ಮಟ್ಪಾಡಿ ಬ್ರಹ್ಮರ.
ಬ್ರಹ್ಮವರದ್ದ?
ಬ್ರಹ್ಮರ ಅಪ್ಪ ಅಮ್ಮ ಆಶ್ರಮ ಇತ್ತಲ್ಲ.
ಹಾ, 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 ಹಾ.
ವೃದ್ಧಾಶ್ರಮ.
ವೃದ್ಧಾಶ್ರಮದ ಇದು. ಭಾರಿ ಚಂದ ಇತ್ತು.
ಫಿನಿಶ್ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಫಿನಿಶ್ ಆಗಲಿಲ್ಲ.
ಚಂದ ಇತ್ತು.
ಬಂತು ಇದೆಲ್ಲ.
ಇದೆಲ್ಲ ಹಾವು ಎಂತಕ್ಕೆ?
ಹೌದು, ಇದೆಲ್ಲ ಒಂದು ಕೊಡ್ಕಲ್ಲ, ಒಂದು ಹೆಗ್ಗುಣ, ಒಂದು ಹಾವು.
ಒಂದು ಹೆಗ್ಗುಳ, ಒಂದು ಹಾವು ಕಂಪಲ್ಸರಿಯಾ?
ಕಂಪಲ್ಸರಿ, ಹೌದು. ಕೊಡ್ಲೇಬೇಕು. ಅಲ್ಲಿ ಇತ್ತು, ಅಲ್ಲಿ ಸ್ವಲ್ಪ.
ಅಲ್ಲಿತ್ತು. ಓ, ಇದು ಎಂತ ಗೊತ್ತಮ್ಮ, ಈ ಹಾವು ಹೊಪತಿಂಗೆ ಅವನು ರೇಗಿಸಿದಾನೆ ಹಂಗೆಲ್ಲ ಮ್ಯಾಟ್ರ್ ಇತ್ತಲ್ಲ, ಅದಕ್ಕೆ ಒಂದು ಹೆಗ್ಗುಳ ಎಂತಕ್ಕಂತೇಳಿ ಹೇಳ್ರೆ ಹೆಗ್ಗುಳ ವಾಹನ. ಹೆಗ್ಗುಳ ಅಲ್ಲ ಅದು, ಆಕ್ಚುಲಿ ಮೂಷಿಕ.
ಮೂಸಿಕ.
ಹೆಗ್ಗುಳ ಅಂದ್ರೆ ಬೇರೆ.
ಎಲ್ಲಿತ್ತು?
ಹಾ ಹಾ.
ಆಗಲಿಲ್ಲ, ಪೇಂಟ್ ಆಗಲಿಲ್ಲ, ನಾಳೆ.
ಇದೆಲ್ಲ ನೀವು ಎಲ್ಲಿ ಕಲ್ತದ್ದು?
ನಮ್ಮ ಅಪ್ಪ ಮಾಡ್ತಿದ್ರು, ಅಜ್ಜ ಮಾಡ್ತಿದ್ರು, ಅಪ್ಪ ಮಾಡ್ತಿದ್ರು.
ಹಾ ಹಾ, ನಿಮ್ ಕುಲಕಸಬ ಇದು?
ಚಿಕ್ಕಪ್ಪನ ಹತ್ರ ಕಲ್ತೆ ನಾನು.
ಚಿಕ್ಕಪ್ಪ.
ಹೌದು.
ಅಂದ್ರೆ ನಿಮ್ದು ಪೂರ್ವಜರೆಲ್ಲ ಇದು ಮಾಡ್ತಿದ್ರು.
ಮನೆದೆ ಇದೆಲ್ಲ, ಮನೆದೆ, ನಮ್ಮ ಮನೆ ಗಣಪತಿ ಇದು.
ಇದು ನಿಮ್ಮ ಮನೆ ಗಣಪತಿಯಾ? ಬಾರಿ ಇದು ಎಷ್ಟನೇ ಇಷ್ಟು ಎಷ್ಟನೇದು?
ತುಂಬಾ ತಲೆಮಾರು ಆಯ್ತು ಅದಕ್ಕೆ. ಇದು ಎಷ್ಟು ವರ್ಷ ಹೇಳಲಿಕ್ಕಿಲ್ಲ, ತಲೆಮಾರ ಆಯ್ತು, ಸುಮಾರು ತಲೆಮಾರ ಆಯ್ತು.
ಹೌದಾ?
ಹಾಗೆ ಹೌದು.
ಇಲ್ಲೇ ಇರುತ್ತದೆ ದೇವರಿಗೆ?
ಇಲ್ಲ, ಅದು ಆಚೆ ಅಣ್ಣ ಮನೆ, ಹೆರಿ ಮನೆ ತಗೊಂಡದ್ದು.
ಅಲ್ಲ, ಕೆಳಗ?
ಹಾ, ಆಚೆ ಹೌದು.
ಇದು ನೋಡಿ, ಇದು ಫುಲ್ ಕಂಪ್ಲೀಟ್ ಆಗಿದೆ. ಇದು ಯಾರ್ದ ಮನೆಗೆ, ಯಾರ ಮನೆಗೆ ಅಂತ ಗೊತ್ತಿಲ್ಲ.
ಊರಲ್ಲೆಲ್ಲ ಆಗಲಿಲ್ಲ.
ಎಷ್ಟು ಚೆನ್ನಾಗಿದೆ ನೋಡಿ.
ಆ ಮನೆಯವರೇ ಕೊಡುದು, ಮನೆಯವರೇ.
ಈಗ ನೆಕ್ಸ್ಟ್ ಟೈಮ್ ಯಾರಾದರೂ ಮಾಡೋದಿದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಹೆಂಗೆ ಮಾಡೋದು?
ಮಡ್ಪಾಡಿ.
ಮಡ್ಪಾಡಿ.
ಮಡ್ಪಾಡಿ, ಹೌದು. ಮಡ್ಪಾಡಿ ನಂದಿಕೇಶ್ವರ ದೇವಸ್ಥಾನ ಪಕ್ಕದಲ್ಲಿ ಇತ್ತು. ಹರೀಶ್ ನಾಯ್ಕರ ಮನೆ, ಹರೀಶ್ ಮೇಸ್ತ್ರಿ ಮನೆ ಕೇಳಿದ್ರೆ, ಹರೀಶ್ ಮೇಸ್ತ್ರಿ ಮನೆ ಕೇಳಿದ್ರೆ ಹೇಳ್ತಾರೆ. ಹರೀಶ್.
ಯಾರಿಗಾದ್ರೂ ಬೇಕಿದ್ರೆ ಮುದ್ದಾದ ಗಣಪತಿಗಳು ತುಂಬಾ ಸಿಕ್ಕತ್ತಿಲ್ಲಿ. ಈ ಗಣಪತಿ ಬಿಟ್ರೆ ಬೇರೆ ಏನಾದ್ರು ಮಾಡ್ತೀರಾ ನೀವು?
ಬೇರೆ ಅಂತಿಲ್ಲ, ಬೇರೆ.
ಬೇರೆ ಎಂತ ಮಾಡುದಿಲ್ಲ?
ಇಲ್ಲ, ಇಲ್ಲ.
ಗಣಪತಿ ಮಾತ್ರ?
ಗಣಪತಿ ಮಾತ್ರ. ಖಾಲಿ ಮಣ್ಣಲ್ಲೇ ಮಾಡು, POP ಅಂತ ಇಲ್ಲ, ಮೋಲ್ಡ್ ಅಂತ ಇಲ್ಲ.
POP ಅಂತ ಯೂಸ್ ಮಾಡದೆ, ಮೋಲ್ಡ್ ಮಾಡದೆ, ಇದು ಅವ್ರನ್ನೇ.
Water base colour.
Water base ಆಯ್ತಲ್ಲ?
ವಾಟರ್ ಬೇಸ್, ಹೌದು. ಆಯಿಲ್ ಪೇಂಟ್ ಯಾವುದೂ ಇಲ್ಲ.
ಎಲ್ಲ ವಾಟರ್ ಬೇಸ್ ಕಲರ್ ಅಂತ ಇದು. ಭಾರಿ ಚಂದ ಆಯಿತು. ನಾನು ಮೊನ್ನೆ ಇಲ್ಲಿ ಪಾಸ್ ಆಗ್ತಾ ಇರಬೇಕಿದ್ರೆ ಫುಲ್ ವೈಟ್ ಕಲರ್ದು ಇದ್ದಿತ್ತು, ನಾನು ಇದೇ ರೋಡಲ್ಲಿ ಹೋಗ್ತಾ ಇದ್ದೆ. ಆವಾಗ ಫುಲ್ ವೈಟ್ ಕಲರ್ ಇತ್ತು. ಆವಾಗ ನಾನು ಕೇಳಿದ್ದೆ ಪಪ್ಪನ ಹತ್ರ, ಪಪ್ಪ ನಿಮ್ಮದು ಊರಂಗೆ ಫುಲ್ ಗಣಪತಿ ನಿಲ್ಸಿರೋ ಅನ್ಕೊಂಡು. ಅಷ್ಟೊತ್ತಿಗೆ ಅಯ್ಯೋ ಮಗ, ಅಲ್ಲಿಂದಲೇ ನಾವು ಪ್ರತಿ ವರ್ಷ ಗಣಪತಿ ತಪ್ಪುದು ಅಂದರು. ಹಂಗಾಗಿ ಒಂದು ವೀಡಿಯೋ ಮಾಡಲೇಬೇಕಂತೇಳಿ ಹೇಳಿ ಸೀದಾ ಇವ್ರ ಹತ್ರ ಪರ್ಮಿಷನ್ ಕೇಳಿ ಸೀದಾ ಬಂದೆ. ಇವಾಗ ಇಲ್ಲೇ ನಿಂತ್ಕೊಂಡು ಇವಾಗ ವೀಡಿಯೋ ಮಾಡ್ತಾ ಇದ್ದೆ. ಎಸ್, ಇದು ಈ ವರ್ಷದ್ದು ಮಡ್ಪಾಡಿ ಗಣಪತಿ, 45ನೇ ವರ್ಷದ್ದು. ನಮ್ಮ ಪಪ್ಪನೂರಿದು, ನಮ್ಮ ಪಪ್ಪನೂರಿದು ಗಣಪತಿ. ನಾವು ಪ್ರತಿ ವರ್ಷ ಬರ್ತೇವೆ. ನಮ್ಮೂರಿದೊಂದು, ಪಪ್ಪನ ಮನೆದೊಂದು ಗಣಪತಿಗೆ ಕೈ ಮುಗಿದು ಮತ್ತೆ ಹಬ್ಬ ಸ್ಟಾರ್ಟ್ ಮಾಡೋದು.
5 ಗಂಟೆ ಬಂದರೆ.
ಎಲ್ಲ ಫಿನಿಶ್ ಆಗಿದೆ.
ನಾಳೆ ಆದ್ರೆ 5 ಗಂಟೆ ಸರಿ ಬತ್ತೆ ಆಯ್ತಾ, ಎಲ್ಲ ಫಿನಿಶ್ ಆದ್ಮೇಲೆ ಹೆಂಗಿರತ್ತೆ ಕಂಬ ಅನ್ಕೊಂಡು.
ಮತ್ತೆ ಇದು ಮಾಡೋಕ್ಕಾತಿಲ್ಲ.
ಓಹೋ, ಇದ್ರಂಗೆ ಮಾಡುದಾ?
ಹೌದು.
ಓ, ಇದನ್ನ ಬಿಸಿ, ಇದು ಗಟ್ಟಿ ಮಾಡಿ ಬಿಸಿ ಮಾಡ್ರೆ ಇದು ಹಂಚು ಕಾಣಿ.
ರೆಡಿ ಬತ್ತ. ಹಲೋ ಹಲೋ,
ಇದು ಮಣ್ಣಿದೆಯಲ್ಲ, ಇದೇ ಮಣ್ಣನ್ನ ಯೂಸ್ ಮಾಡ್ಕೊಂಡು
ಅದೆಲ್ಲ ಮಂಜುಶ್ರೀಯಿಂದ ಅವ್ರ ಗಾಡಿ ಕಳಿಸಿ ಕೊಡ್ತಾರೆ, ಅವ್ರ ಗಾಡಿ ಬರ್ತದೆ ಹೇಳ್ತಾರೆ, ಟೈಮ್ ಹೇಳ್ತಾರೆ.
ಈ ಥರ ಗಣಪತಿ ಮಾಡುದಂತೆ. ಭಾರಿ ಚೆಂದ. ಎಸ್, ನಾವೀಗ ಇಲ್ಲಿ ಕಾಣ್ತಲ್ಲ, ಇಲ್ಲಿಂದ ಇನ್ನೊಂಚೂರು ಮುಂದೆ ಹೋದ್ರೆ ಇನ್ನೊಂದಿದೆಯಂತೆ.
ಸರಿ, ಆಯ್ತು ಆಯ್ತು.
ಅಮ್ಮ ಗಾಡಿ ಪಾಸಲ್ಲಿ ಇರುತ್ತೆ. ನಾವೀಗ ಇಲ್ಲಿಂದ ಇನ್ನೊಂದು ಗಣಪತಿ ಕಂಬಕ್ಕೆ ಹೋಗ್ತಾ ಇತ್ತು, ಇಲ್ಲೇ ಸ್ವಲ್ಪ ದೂರದಲ್ಲಿ. ಅಲ್ಲಿಗೆ ಹೋಗಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೆ. ಅಮ್ಮ ಬನ್ನಿ.
ಇವಾಗ ನಾನು ಬಂದಿರೋದು ಬ್ರಹ್ಮಾವರ ಈಶ್ವರ ದೇವಸ್ಥಾನದ ಹತ್ರ ಮಾಡ್ತಾ ಇದ್ರಲ್ಲ ಅಲ್ಲಿ. ಏನಂತೇಳಿ ಹೇಳಿದ್ರೆ ನಾನು ಫಸ್ಟಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಸಾಧಾರಣ ಒಂದು 15ರಿಂದ 18 ಗಣಪತಿ ಇತ್ತು. ಎಲ್ಲವೂ ತುಂಬ ಚೆಂದ ಇತ್ತು. ಮತ್ತು ಆಲ್ಮೋಸ್ಟ್ ಒಂದು 4ರಿಂದ 5 ಪೂರ್ಣಗೊಂಡಿತ್ತು. ಇಲ್ಲಿ ಸುಮಾರು ಒಂದು 60ರಿಂದ 70 ಗಣಪತಿ ಇತ್ತು. ಎಲ್ಲವೂ ಅಷ್ಟೇ ತುಂಬ ಚೆಂದ ಮಾಡಿರೋ, ಒಂದೊಂದು ಒಂದೊಂದು ಥರ ಡಿಸೈನು, ಒಂದೊಂದು ಒಂದೊಂದು ಥರ ಕುತ್ಕೊಂಡಿದೆ, ಆ ಥರದ್ದೆಲ್ಲ ಇತ್ತು ಗಣಪತಿ. ಇಲ್ಲಿ ಒಂದು 70% ಮಾತ್ರ ಫುಲ್ ಕಂಪ್ಲೀಟ್ ಆಗಿತ್ತು, ಇನ್ನು 30% ಬಾಕಿ ಇತ್ತು ಅಂತ ಹೇಳಿ ಹೇಳಿದರೆ ಈಗ ಖಾಲಿ ಪೇಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ.
ಹೌದಾ? 36 30 ಪ್ರತಿ ವರ್ಷ ಜಾತ್ರೆ ಇತ್ತಾ?
ನಾವು ಪ್ರತಿ ವರ್ಷ ಏನು ಪೂಜೆ ಮಾಡ್ತೇವಲ್ಲ ಗಣಪತಿನ, ಅದನ್ನು ಇವ್ರು ತಯಾರು ಮಾಡ್ತಾರೆ ಅಂತೇಳಿ ಹೇಳಿದ್ರೆ ಇವ್ರ ಬಗ್ಗೆ ಭಾರಿ ಗೌರವ ಜಾಸ್ತಿ ಆಗುತ್ತು.
ಇದಲ್ಲ, ಗಣಪತಿ ಜಾತ್ರೆ ಇತ್ತ?
ಆ ಥರ ವಿಷಯ ಇದು. ನನಗಂತೂ ತುಂಬ ಖುಷಿ ಆಯ್ತು. ನಾನು ಇಲ್ಲಿ ತನಕ ಗಣಪತಿ ಯಾವ ಥರ ಮಾಡ್ತಾರೆ, ಹೆಂಗಿರುತ್ತೆ ಅಂತ ಎಲ್ಲೂ ನೋಡಿದ್ದಿಲ್ಲ. ಈ ವರ್ಷವೇ ನಾನು ಫಸ್ಟ್ ಟೈಮ್ ಕಂಡದ್ದು. ನನಗಂತೂ ಭಾರಿ ಖುಷಿ ಆಯಿತು. ನಾನು ಅಂದ್ಕೊಂಡೆ ನೆಕ್ಸ್ಟ್ ಟೈಮು ಸ್ಟಾರ್ಟ್ ಮಾಡುವಾಗಲೇ ಹೋಗಿ ನೋಡಬೇಕು ಅಂತೇಳಿ ಹೇಳಿ, ಅದಕ್ಕೆ ನಾನು ಅಂದ್ಕೊಂಡಿದ್ದೇನೆ ನೆಕ್ಸ್ಟ್ ಟೈಮು ಗುರುಪೂರ್ಣಿಮೆಗೆ ಯಾವತ್ತು ಇವರು ಸ್ಟಾರ್ಟ್ ಮಾಡ್ತಾರಂತೆ.
ನೀವು ಸಹ ಗುರುಪೂರ್ಣಿಮೆಗೆ ಸ್ಟಾರ್ಟ್ ಮಾಡ್ತೀರಾ? ಸ್ಟಾರ್ಟ್ ಮಾಡೋದು ಅಂದರೆ ಮಣ್ಣು ತಂದು ಇದೆಲ್ಲ ಮಾಡಿಸ್ಕೊಂಡ್ರಲ್ಲ,
ಆವಾಗ ನಾನು ಹೇಳಿದ್ದೆ, ಒಂದು ಮಾತು ಹೇಳಿ ನನಗೆ ಸಹ, ನಾನು ಸಹ ಬಂದು ನೋಡ್ತೆ ಅಂತೇಳಿ ಹೇಳಿ.
ಅದೆಲ್ಲ.
ಅವ್ರು ಸಹ ಓಕೆ ಅಂತ ಹೇಳಿದರು ಹರೀಶ್ ನಾಯ್ಕರು. ಈ ಗಣಪತಿ ಎಲ್ಲ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ರೆಡಿ ಆಗಲಿಲ್ಲ. ನಾಳೆ ಸಂಜೆ ಹಾಗೆ, ಅಂದರೆ ಗಣಪತಿ ಹಬ್ಬದ ಹಿಂದಿನ ದಿನ ಫುಲ್ ರೆಡಿ ಆಗುತ್ತೆ ಅಂತ ಹೇಳಿ. ಪೂರ್ಣ ಪ್ರಮಾಣದಲ್ಲಿ ರೆಡಿಯಾದಾಗ ಸಹ ಒಂದ್ಸಲ ಹೋಗಿ ನೋಡಿ ಬರ್ತೇನಂತ ಅಂದ್ಕೊಂಡಿದ್ದೇನೆ. ನೋಡೋಣ ಏನಾಗುತ್ತೆ ಅಂತ.
ಒಂದು ಸಣ್ಣ ಬ್ಯಾಡ್ ನ್ಯೂಸ್ ಏನಂತೇಳಿ ಹೇಳಿದ್ರೆ, ನಾನು ಇವತ್ತು ಸ್ವಲ್ಪ ಹೊತ್ತಿಗೆ ಮುಂಚೆ ಗಣೇಶನ ಫುಲ್ಲು ರೆಡಿ ಆದ್ಮೇಲೆ ನೋಡ್ಬೇಕಂತೇಳಿ ಹೇಳಿ ಎಣಿಸ್ಕೊಂಡು ನಾನು ಇವತ್ತು ಹೋಗುವಳಿದ್ದೆ. ಆದರೆ ನಾನು ಇವಾಗ ಸಂಜೆ ಆಗುವಾಗಲೇ ಹೋಗ್ತೆ ಅಂತೇಳಿ ಎಣಿಸಿದ್ದೆ. ಯಾಕಂದರೆ ಅವ್ರು ಹೇಳಿದ್ರು ಸಂಜೆ 4:30 ಮೇಲೆ ಆಲ್ಮೋಸ್ಟ್ ಆಲ್ ಆಗುತ್ತಂತೇಳಿ ಹೇಳಿ. ಹಾಗೆ ನಾನು ಸಂಜೆ ಹೋತೆ ಅಂತೇಳಿ ಹೇಳಿ ಎಲ್ಲ ರೆಡಿ ಎಲ್ಲ ಆದಮೇಲೆ ಜೋರು ಮಳೆ ಬಂತು. ಜೋರಂದರೆ ಸರಿ ಬಂತು. ಈಗ ನಂಗೆ ಎಂತ ಮಾಡೋಕ್ಕೂ ಆಗ್ತಾ ಇಲ್ಲ, ಅಂದರೆ ಹಾಪಕ್ಕೆ ಆಗ್ತಾ ಇಲ್ಲ. ಜೋರು ಈಗಲೂ ಬರ್ತಾ ಇತ್ತು ಹೊರಗಿಂದ ಮಳೆ. <clears throat> ಮತ್ತು ಇನ್ನೊಂದು ಎಂತ ಅಂತೇಳಿ ಹೇಳಿದ್ರೆ, ಮಳೆಗೆ ಹಾಪೋದು ದೊಡ್ಡ ವಿಷಯ ಅಲ್ಲ. ಆಲ್ರೆಡಿ ನಂದು ಹುಷಾರು ತಪ್ಪಿ ಈಗ ಸ್ವಲ್ಪ ಹುಷಾರಾಗಿದೆ ಅಷ್ಟೇ. ಮತ್ತೆ ವಾಪಸ್ ಜ್ವರ ಬಂದರೆ ಮತ್ತೆ ರಗಳೆ ಆಗತ್ತಂತ ಹೇಳಿ ನಾನು ಇವಾಗ ಹೋಗ್ತಾ ಇಲ್ಲ.
ನನಗೊಂದು ಜೋರು ಕೆಮ್ಮೆಲ್ಲ ಇತ್ತು ನನಗೆ. ಆಲ್ರೆಡಿ ನನ್ನ ವಾಯ್ಸ್ ಎಲ್ಲ ಗಾನ್ ಗೊತ್ತಿತ್ತಲ್ಲ, ಅದಕ್ಕೆ ಕ್ಷಮೆ ಇರಲಿ. ನೆಕ್ಸ್ಟ್ ಟೈಮ್ ಹೋಗಲಿಕ್ಕೆ ಪ್ರಯತ್ನ ಮಾಡ್ತೆ. ನಾ ಫಸ್ಟಿಗೆ ಹೇಳಿದ್ದೆ ಅಂದರೆ ನಾನು ಹೋಗ್ತೆ ಅಂತ ಹೇಳಿದ್ದೆ, ಅದು ಆಗಲಿಲ್ಲ ಅಂತ ಆದದಕ್ಕೆ ಸಾರಿ ಕೇಳ್ತಾ ಇದ್ದೇನೆ. ಈ ವಿಡಿಯೋನ ಫುಲ್ ನೋಡ್ರಿ ಅಂತ ಅಂದ್ಕೊಳ್ತೇನೆ. ಯಾರೆಲ್ಲ ಈ ವಿಡಿಯೋ ಫುಲ್ ಕಂಡಿರಿ ಅವರಿಗೆಲ್ಲರಿಗೂ ತುಂಬ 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 thank you. Video ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ನೆಕ್ಸ್ಟ್ ವಿಡಿಯೋ ಗಣೇಶ ಹಬ್ಬದ್ದೇ ಆಗಿರುತ್ತೆ. ಬಾಯ್.